ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಹೇಳಬೇಕಂದಿರುವ ವಿಷಯ, ಈ ಯೂಟ್ಯೂಬ್ ಚಾನಲ್ನ ಯಾಕೆ ಓಪನ್ ಮಾಡಿದೆ, ಈ ಚಾನಲಿಂದ ನಾನು ಜನರಿಗೆ ಏನೆಲ್ಲ ಯಾವುದೆಲ್ಲ ವಿಷಯನ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ನನ್ನ ಚಾನಲ್ ನೇಮ್ Shweta Motherhood ಅನ್ನಂಗೆ ಮದರ್ಹುಡ್ ತಾಯ್ತನದ ಬಗ್ಗೆ ನಿಮಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ತಾಯ್ತನ ಅನ್ನೋದು ಪ್ರತಿಯೊಂದು ಹೆಣ್ಣಿಗೂ ತಾನು ಗರ್ಭಿಣಿಯಾದಾಗ ಅನುಭವಿಸುವಂತಹ ಒಂದು ಅನುಭವ ಅಂತಲೇ ಹೇಳ್ಬೋದು. ಆ ತಾಯ್ತನ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ನಮ್ಮ ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಯಾವ ಥರ ಇರಬೇಕು, ಗರ್ಭಿಣಿ ಆದಾಗ ಯಾವ ಥರ ಇರಬೇಕು, ಯಾವೆಲ್ಲ ಆಹಾರನ ಸೇವಿಸಬೇಕು, ಯಾವುದೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ 9 ಮಂತ್ಸ್ವರೆಗೂ ಯಾವೆಲ್ಲ ರೀತಿ ಇರಬೇಕು ಅನ್ನೋದೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗಲೇ ಸಾಕಷ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಹೋಗಿ ನೋಡಿ. ಅದರ ನಂತರ ನಾನು ಪಾಪು ಆದಮೇಲೆ ಡೆಲಿವರಿ ಆದ ನಂತರ ಬಾಣಂತಿ ಆರೈಕೆ ಆಗಿರ್ಬೋದು, ಮಗುವಿನ ಆರೈಕೆ, ಆ ಥರದ ವಿಷಯಗಳನ್ನ ಹಂಚ್ಕೊತೀನಿ ನಿಮ್ಮ ಹತ್ರ. ಅದರ ನಂತರ ಮಗುವಿನ ಬೆಳವಣಿಗೆ, ಮಗುವಿನ ವಿದ್ಯಾಭ್ಯಾಸ ಆಗಿರ್ಬೋದು, ಆ ಥರದ್ದೆಲ್ಲ ತಾಯ್ತನಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯನೂ ನಿಮ್ಮ ಹತ್ರ ಹಂಚ್ಕೊತೀನಿ. ಎಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಆಗಿರ್ತವೆ. ಅದಾದಮೇಲೆ ಈ ಮಿಡ್ಲಲ್ಲಿ ಸ್ಪೆಷಲ್ ಆಗಿರೋ ಹಬ್ಬಗಳು, ಪೂಜೆಗಳು, ಹಾಗೆ ಟ್ರಾವೆಲಿಂಗ್, ಆ ಥರದ ವಿಷಯನೂ ನಿಮ್ಮ ಹತ್ರ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ನೀವು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನಿಮಗೆ ಉಪಯುಕ್ತವಾದಂಥ ಮಾಹಿತಿನ ನಾನು ಕೊಡ್ತೀನಿ ನಿಮಗೆ. ಈ ನನ್ನ ಚಾನಲ್ನ ಉದ್ದೇಶ ಎಷ್ಟೋ ಗರ್ಭಿಣಿ ಆಗಿರ್ಬೋದು, ಬಾಣಂತಿಯರಾಗಿರ್ಬೋದು, ಅವರಿಗೆ ಯಾವ ರೀತಿ ಇರಬೇಕು, ಹೇಗಿರಬೇಕು, ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಈ ನನ್ನ ಚಾನಲಿಂದ ಅವರಿಗೆ ಗೊತ್ತಾಗ್ಬೋದು ಅನ್ನೋ ಕಾರಣಕ್ಕೆ ನನ್ನೊಂದು ಸಣ್ಣ ಪ್ರಯತ್ನ, ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗರ್ಭಿಣಿ ಆಗಿರ್ಬೋದು, ಬಾಣಂತಿ ಆಗಿರ್ಬೋದು, ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ, ಅಕಸ್ಮಾತ್ ಏನಾದರೂ ಪ್ರಶ್ನೆ ಕೇಳಬೇಕಂದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು.